ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಲಕ್ಷ್ಮಿ ಯೋಜನಾ ಹನ್ನೊಂದನೇ ಕಂತು ಹಾಗೂ ಹನ್ನೆರಡನೇ ಕಂತಿನ ಬಗ್ಗೆ ಹೊಸದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾವಾಗ ನಿಮ್ಮ ಖಾತೆಗಳಿಗೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಬಂದ್ ಆಗುತ್ತೆ ಅಂತ ಹೇಳ್ತಿದ್ರಲ್ವ, ಅದ್ರ ಬಗ್ಗೆನೂ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಎಲ್ಲಾನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆನೂ ಕೂಡ ಬರೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ B P L ration card ಕೂಡ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಗೃಹಲಕ್ಷ್ಮಿ ಯೋಜನೆ ಯಾಕೆ ಇಷ್ಟು ತಡ ಮಾಡ್ತಾ ಇದ್ದಾರೆ? ಏನಾದರೂ B P L card ration cancel ಮಾಡ್ತಾ ಇರೋದ್ರಿಂದ ಏನಾದರೂ ತಡ ಮಾಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹನ್ನೊಂದನೇ ಕಂತಿನ ಹಣಕ್ಕೆ ತುಂಬ ದಿನದಿಂದ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಹೇಳ್ಬೇಕಂತಂದರೆ ಆಲ್ರೆಡಿ ಹೋಪ್ಸನ್ನೇ ಕಳ್ಕೊಬಿಟ್ಟಿದ್ದಾರೆ ಸಾಕಷ್ಟು ಜನ. ಇನ್ನೂ ಕೂಡ ಬಂದಿಲ್ವಲ್ಲ, ಇವ್ರು ಕೊಡೋದಿಲ್ಲ, ಆ ವಿರೋಧ ಪಕ್ಷದವ್ರು ಹೇಳ್ದಂಗೆ ಎಲ್ಲ ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾರೆ, ಸರ್ಕಾರದ ಬಳಿ ಹಣ ಇಲ್ಲ, ಈ ರೀತಿಯಾಗೂ ಸ್ವಲ್ಪ ಜನ ಯೋಚನೆ ಮಾಡಿರ್ತಾರೆ. ಆದರೆ ಇಲ್ಲಿ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಮಾತ್ರ ಹನ್ನೊಂದನೇ ಕಂತಿನ ಹಣ ಕೊಟ್ಟಿರೋದ್ರಿಂದ ಇಲ್ಲಿ ಕೆಲವೊಂದಿಷ್ಟು ಮಹಿಳೆಯರು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಅವರು ಮಾತ್ರ ಮತ ಹಾಕಿದ್ದಾರೆ, ಹಾಗಾದರೆ ನಾವು ಹಾಕಿಲ್ವಾ, ನಮಗೆ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆಕ್ರೋಶನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಂದರೆ, ಖಂಡಿತವಾಗ್ಲೂ ನಾವಿನ್ನೂ ಒಂದು ವಾರದಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣನ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಹನ್ನೆರಡನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ, ಟೋಟಲ್ ಆಗಿ ನೀವು ಈ ತಿಂಗಳಲ್ಲೇ ನಾಲ್ಕು ಸಾವಿರ ಹಣನ ಪಡ್ಕೋತೀರಾ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಅನ್ನಭಾಗ್ಯ ಯೋಜನಾ ಹಾಗೂ ಯುವ ನಿಧಿ ಯೋಜನಾ ಅದೆಲ್ಲ ಹಣ ಏನಿದೆ ಅದೆಲ್ಲ ಕರೆಕ್ಟಾಗಿ ಬರ್ತಾ ಇದೆ. ನೀವು ಅದು ಸರಿಯಾಗಿ ಬರ್ತಾ ಇರೋದ್ರಿಂದ ಯಾರು ಕೂಡ ಹೋಪ್ಸ್ ಕಳ್ಕೊಳ್ಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನಾ ಹಣ ಜಮಾ ಆಗೇ ಆಗುತ್ತೆ. ಇಲ್ಲಿ ಯುವ ನಿಧಿ ಯೋಜನಾ ನೀವು ನೋಡಿರ್ಬೋದು, ಇವಾಗ ಎಷ್ಟು ಪೆಂಡಿಂಗ್ ಇತ್ತು, ಇವಾಗ ಮೂರು ತಿಂಗಳದು ನಾಲ್ಕು ತಿಂಗಳದು ಪೆಂಡಿಂಗ್ ಇತ್ತಲ್ಲ, ಎಲ್ಲ ಹಣನೂ ಕೂಡ ಒಟ್ಟಿಗೆ ಬರ್ತಾ ಇದೆ. ಯುವ ನಿಧಿ ಯೋಜನಾ ಪಡುವಂಥ ಫಲಾನುಭವಿಗಳಿಗೆ ಒಟ್ಟಿಗೆನೇ ಬರ್ತಾ ಇದೆ. ಒಂದೇ ದಿನದಲ್ಲಿ ಹತ್ತು ಸಾವಿರನೂ ಕೂಡ ಕ್ರೆಡಿಟ್ ಆಗಿದೆ ಯುವ ನಿಧಿ ಯೋಜನಾ ಹಣ ಪಡಿತಾ ಇರುವಂಥವರಿಗೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬಂದೇ ಬರುತ್ತೆ. ಅಂದರೆ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ, ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ನೋಡೋದಾದರೆ ಅದು ಕೂಡ ಬರ್ತಾ ಇದೆ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಫಲಾನುಭವಿಗಳಿಗೆ ಬರ್ತಾ ಇದೆ. ಸೊ ಹಾಗಾಗಿ ಇದು ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ. ಖಂಡಿತವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಯೋಜನೆನ ಬಂದ್ ಮಾಡಲ್ಲ. ಮಹಿಳೆಯರಿಗೋಸ್ಕರ ಅಂತೇಳ್ಬಿಟ್ಟು ಈ ಯೋಜನೆನ ಮಾಡಿದ್ವಿ, ಅಂತಂದರೆ ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಈ ಯೋಜನೆನ ಮಾಡಿದ್ವಿ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ. ನೀವು ಯಾರು ಏನೇ ಹೇಳಿದರೂ ಕೂಡ ಕಿವಿ ಕೊಡಬೇಡಿ, ಕೇಳ್ಕೊಬೇಡಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ, ಹಣನ ಹಾಕ್ತೀವಿ. ಈ ತಿಂಗಳಷ್ಟರಲ್ಲಿ ನಾವು ನಾಲ್ಕು ಸಾವಿರನೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಬೇರೆ ಎಲ್ಲ ಬೇಗ ಬೇಗ ಹಾಕ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆನೇ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿಲ್ಲ.
ಆದರೆ ನಾವು ಕ ಕನ್ಫರ್ಮ್ ಆಗಿ ಇದೇ ದಿನದಲ್ಲಿ ನಿಮ್ಮ ಖಾತೆಗೆ ಬರುತ್ತೆ ಅಂತಲೂ ಕೂಡ ತಿಳಿಸ್ಲಿಕ್ಕಾಗಲ್ಲ. ಅವ್ರು ಏನು ಹೇಳ್ತಾರೆ, ಈಗ ಎರಡು ದಿನದಲ್ಲಿ ಜಮಾ ಮಾಡ್ತೀವಿ ಅಂದರೆ ನಾವು ಅದನ್ನೇ ಹೇಳೋಕ್ಕೆ ಸಾಧ್ಯ ಅಷ್ಟೇ. ಇವತ್ತೇ ಬರುತ್ತೆ, ಇಷ್ಟು ಟೈಮಿಗೆ ಬರುತ್ತೆ ಅಂತ ನಾವು ಕೂಡ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಅವರು ಕೂಡ ಪರ್ಫೆಕ್ಟಾಗಿ ಹೇಳಲ್ಲ ಅಲ್ವಾ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಸಿ ಎಮ್ ಸಿದ್ದರಾಮಯ್ಯ ಸರ್ ಆಗಲಿ, ಅವರು ಯಾರು ಕೂಡ ಪರ್ಫೆಕ್ಟು ಟೈಮು ಡೇಟ್ ಹೇಳಲ್ಲ. ಈಗ ಬರುತ್ತೆ ಅಂತ ಹೇಳ್ತಾರೆ, ಎರಡು ದಿನದಲ್ಲಿ ಬರುತ್ತೆ, ಒಂದು ವಾರದಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಅಷ್ಟರಲ್ಲಿ ಬರುತ್ತೆ. ಆದರೆ ಎಲ್ಲ ಏನು ಕೇಳ್ತಾರೆ ಅಂತಂದರೆ ಯಾವಾಗ ಬರುತ್ತೆ, ಇವತ್ತೇ ಬರುತ್ತಾ, ನಾಳೆ ಬರುತ್ತಾ ಅಂತ ತುಂಬ ಜನ ಕ್ವಶನ್ ಮಾಡ್ತಾ ಇರ್ತೀರಾ. ಸೊ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣನ ಎಸ್ ಸಿ ಎಸ್ ಟಿ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿರೋದ್ರಿಂದ ಉಳಿದಂಥ ಫಲಾನುಭವಿಗಳು ಕೂಡ ಬಂದೇ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ನೀವು ನೋಡಿರ್ಬೋದು, ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಲವತ್ತು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಏನಾದರೂ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡೋದಕ್ಕೆ ಮಾಡ್ತಾ ಇರೋದ್ರಿಂದ ಏನಾದರೂ ಡಿಲೇ ಮಾಡ್ತಾ ಇದ್ದಾರಾ ಇವರು ಹಣ ಹಾಕೋದಕ್ಕೆ, ಅದು ಕೂಡ ಒಂದು ಕಡೆ ಡೌಟ್ ಬರುತ್ತೆ. ಯಾಕಂತಂದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬರೋದಿಲ್ವಲ್ಲ ಸದ್ಯಕ್ಕೆ. ಎ ಪಿ ಎಲ್ ಕಾರ್ಡ್ ಇದ್ದವ್ರಿಗೂ ಕೂಡ ಬರುತ್ತೆ, ಬಟ್ ಇಲ್ಲಿ ಗೃಹಲಕ್ಷ್ಮಿ ಕಾ ಅದಲ್ಲ, ಈ ಬಿ ಪಿ ಎಲ್ ಕಾರ್ಡ್ನೇ ಕ್ಯಾನ್ಸಲ್ ಮಾಡಿದರೆ ಮತ್ತು ಎ ಪಿ ಎಲ್ಲಿಗೆ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ಕ್ಯಾನ್ಸಲ್ ಮಾಡೋದ್ರಿಂದ ಸರ್ಕಾರಕ್ಕೆ ಸ್ವಲ್ಪ ಹೊರೆ ಕಡಿಮೆ ಆಗ್ಬೋದು. ಅಂದರೆ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಅಂತಂದರೆ ಆಲ್ಮೋಸ್ಟ್ ಗೃಹಲಕ್ಷ್ಮಿ ಹಣನೂ ಕೂಡ ನಲವತ್ತು ಲಕ್ಷ ಫಲಾನುಭವಿಗಳು ಕ್ಯಾನ್ಸಲ್ ಆದಂಗೆ. ಅವ್ರು ಏನಾದರೂ ಕಾರ್ಡ್ ಕ್ಯಾನ್ಸಲ್ ಅಷ್ಟು ಕ್ಯಾನ್ಸಲ್ ಮಾಡಿದ್ರು ಅಂದರೆ ಆಲ್ಮೋಸ್ಟ್ ಇಷ್ಟು ಜನ ಗೃಹಲಕ್ಷ್ಮಿ ಹಣದಿಂದನೂ ಕೂಡ ಹೊರಗುಳ್ಕೊತಾರೆ. ಸೊ ಹಾಗಾಗಿ ಸರ್ಕಾರಕ್ಕೆ ಏನಾದರೂ ಇದರಿಂದ ಹೊರೆ ಕಡಿಮೆ ಆಗುತ್ತಾ, ಸರ್ಕಾರಕ್ಕೆ ಏನಾದರೂ ಲಾಭ ಇದೆಯಾ, ಅದಕ್ಕಿಂತ ಅದಕ್ಕೋಸ್ಕರ ಏನಾದರೂ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರಾ ಅಂತ ಒಂದು ಕಡೆ ಡೌಟು ಕೂಡ ಬರುತ್ತೆ. ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ ಇಲ್ಲಿ ಹದಿನೈದು ಪರ್ಸೆಂಟಷ್ಟು ಫಲಾನುಭವಿಗಳ ಅರ್ಜಿ ರಿಜೆಕ್ಟ್ ಆಗುತ್ತೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅಂದರೆ ಗೃಹಲಕ್ಷ್ಮಿ ಯೋಜನಾ ಅರ್ಜಿ ರಿಜೆಕ್ಟ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಯಾರ್ದೆಲ್ಲ ರಿಜೆಕ್ಟ್ ಆಗುತ್ತೆ ಅಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಯಾರಾದರೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಡೂಪ್ಲಿಕೇಟ್ ಮಾಡಿಕೊಂಡು ಏನಾದರೂ ತೊಗೋತಾ ಇದ್ದರೆ, ಮತ್ತು ಒಂದೇ ಮನೆಯಲ್ಲಿ ಇದ್ಕೊಂಡು ಅತ್ತೆ ಮತ್ತು ಸೊಸೆ ಇಬ್ಬರು ಕೂಡ ಏನಾದರೂ ಹಣ ಪಡಿತಾ ಇದ್ದರೆ ಅಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಇನ್ನು ಇನ್ನೊಂದು ಟ್ಯಾಕ್ಸ್ ಏನಾದರೂ ಪೇ ಮಾಡ್ತಾ ಇದ್ದೀರಾ, I T ಏನಾದರೂ ಪೇ ಮಾಡ್ತಾ ಇದ್ದೀರಾ ಅಂದರೆ ಅಂಥವ್ರದ್ದು ಕೂಡ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. ಈ ಎಷ್ಟು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿದರೆ ಮಾತ್ರನೇ ನಿಮಗಿಲ್ಲಿ ಹಣ ಸಿಗುತ್ತೆ, ಇಲ್ಲಾಂದರೆ ಕ್ಯಾನ್ಸಲ್ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆಲ್ರೆಡಿ ಸಾಕಷ್ಟು ಜನ ಫಲಾನುಭವಿಗಳ ಅರ್ಜಿನೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಇನ್ನೂ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಇವಾಗ ಗೃಹಲಕ್ಷ್ಮಿ ಯೋಜನಾ ಅರ್ಜಿ ಏನು ಮರು ವೆರಿಫಿಕೇಷನ್ ನಡೀತಾ ಇದೆ ಅಲ್ವಾ, ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ಹಣನೂ ಹಾಕ್ತೀವಿ ಅಂತಲೂ ಕೂಡ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂತಂದರೆ ಅದರಿಂದ ಸರ್ಕಾರಕ್ಕೆ ಸ್ವಲ್ಪನಾದರೂ ಭಾರ ಕಡಿಮೆ ಆಗುತ್ತಲ್ವ. ಈಗ ಹದಿನೈದು ಪರ್ಸೆಂಟ್ ಅಂದರೆ ಎಷ್ಟೋ ಸಾವಿರ ಕೋಟಿ ಆಗುತ್ತೆ. ಸೊ ಹಾಗಾಗಿ ಅದರಿಂದನೂ ಕೂಡ ಸ್ವಲ್ಪ ಹೊರೆ ಕಡಿಮೆ ಆಗ್ಬೋದು ಅಂತೇಳ್ಬಿಟ್ಟು ಇವಾಗ ಅದು ಕೂಡ ವೆರಿಫಿಕೇಷನ್ ಆದಮೇಲೂ ಕೂಡ ಹಾಕ್ತೀವಿ ಅಂತಲೂ ಕೂಡ ಒಂದು ಸರಿ ಹೇಳಿದ್ದಾರೆ. ಇವಾಗ ಬಿ ಪಿ ಎಲ್ ಕಾರ್ಡುಗಳನ್ನ ಕ್ಯಾನ್ಸಲ್ ಮಾಡ್ತಿರೋದು ನೋಡಿದರೆ ಏನಾದರೂ ಅದು ಕ್ಯಾನ್ಸಲ್ ಆದಮೇಲೆ ಏನಾದರೂ ಮತ್ತೆ ಹಾಕ್ತಾರಾ ಅಂತ ಅದು ಒಂದು ಕಡೆ ಡೌಟ್ ಬರುತ್ತೆ. ಫೈನಲ್ ಆಗಿ ಹೇಳೋದಾದರೆ ನಾವು ಖಂಡಿತವಾಗ್ಲೂ ಸ್ಟಾಪ್ ಮಾಡೋದಿಲ್ಲ, ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ.
ಆದರೆ ಸಹಜ ಫಲಾನುಭವಿಗಳು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಾ ಇರೋದ್ರಿಂದ ಎಷ್ಟೋ ಜನ ಈ ದುಡ್ಡಿನ ಮೇಲೆ ಡಿಪೆಂಡ್ ಆಗಿದ್ರು. ಎಷ್ಟೋ ಜನ ಹಾಸ್ಪಿಟಲ್ಗೆ, ಟ್ಯಾಬ್ಲೆಟ್ಸಿಗೆ, ಮನೆ ರೇಷನ್ನಿಗೆ, ಸಿಲಿಂಡರ್ ತುಂಬಿಸ್ಕೊಳ್ಳೋಕ್ಕೆ, ಮಕ್ಕಳು ಓಡಾಡೋದು ಅಂದರೆ ಕಾಲೇಜು ಸ್ಕೂಲ್ಗೆ ಹೋಗೋಂಥ ಮಕ್ಕಳು ಓಡಾಡೋದಕ್ಕೆ, ಏನೋ ಬಸ್ ಚಾರ್ಜು, ಆಟೋ ಚಾರ್ಜಿಗೆ ಕೊಡೋದಕ್ಕೆ, ಅಥವಾ ಬುಕ್ಸು ಏನಾದರೂ ತೊಗೊಳೋದು ಕೊಡೋದಕ್ಕೆ, ಕೆಲವು ಕೆಲವೊಂದಿಷ್ಟು ಜನ ಟ್ಯೂಷನ್ ಫೀಸಿಗೆ, ಈ ರೀತಿಯಾಗಿ ಈ ಹತ್ತು ತಿಂಗಳಿಂದನೂ ಕೂಡ ಡಿಪೆಂಡ್ ಆಗಿಬಿಟ್ಟಿದ್ರು. ಇವಾಗ ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಬಂತು ಅಂತಂದರೆ ಡಿಪೆಂಡ್ ಆಗೇ ಬಿಡ್ತಾರೆ, ಅಯ್ಯೋ ಮುಂದಿನ ತಿಂಗಳಿಂದ ಬರುತ್ತಲ್ವ ಆ ದುಡ್ಡು ಅದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಡಿಪೆಂಡ್ ಆಗಿರೋಂಥವ್ರಿಗೆ ತುಂಬಾ ಕಷ್ಟ ಆಗ್ತಾಯಿದೆ. ಅವರೆಲ್ಲರೂ ಕೂಡ ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಬಂದಿಲ್ಲ, ಹತ್ತನೇ ಕಂತು ಬಂದಿಲ್ಲ, ಹನ್ನೊಂದನೇ ಕಂತು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಬೇರೆ ಹಣ ಎಲ್ಲ ಬಿಡುಗಡೆ ಮಾಡ್ತಾ ಇದ್ದಾರೆ, ಯುವ ನಿಧಿ, ಅನ್ನಭಾಗ್ಯ ಎಲ್ಲ, ಬಟ್ ಗೃಹಲಕ್ಷ್ಮಿ ಒಂದು ಮಾತ್ರ ತುಂಬಾ ಲೇಟ್ ಆಗ್ತಾ ಇದೆ. ಆದರೆ ಖಂಡಿತವಾಗ್ಲೂ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಈಗ ಒಂದು ವಾರ ಟೈಮ್ನ ತೊಗೊಂಡಿದ್ದಾರೆ, ಈ ಒಂದು ವಾರದಲ್ಲಿ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಫಸ್ಟು ಹದಿನೈದನೇ ತಾರೀಕುವರೆಗೂ ನಾವು ಆ ಟೈಮ್ ತೊಗೊಂಡಿದ್ರು, ಅಷ್ಟರಲ್ಲಿ ಹಾಕ್ತೀವಿ. ಹದಿನೈದನೇ ತಾರೀಕು ನಂತರ ಹನ್ನೆರಡನೇ ಕಂತನ್ನು ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರು. ಆದರೆ ಇವಾಗ ಮತ್ತೆ ಒಂದು ವಾರ ಟೈಮ್ ತೊಗೊಂಡಿರೋದ್ರಿಂದ ಹನ್ನೆರಡನೇ ಕಂತಿನ ಬಿಡುಗಡೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ಒಟ್ಟಿಗೆ ಬಿಡುಗಡೆ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಯಾಕಂತಂದರೆ ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣನ ಯಾರು ನೋಡಿದರೂ ಬಂದಿಲ್ಲ ಅಂತ ಹೇಳ್ತಾರೆ. ಬಟ್ ಸರ್ಕಾರದಿಂದ ಎಸ್ ಸಿ ಎಸ್ ಟಿ ಫಲಾನುಭವಿಗಳು ಮಾತ್ರನೇ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಯಾರು ಕಮೆಂಟ್ಸ್ ನೋಡಿದ್ರು ಕೂಡ ನಮಗೆ ಇನ್ನೂ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತಲೇ ಕಮೆಂಟ್ ಆಗ್ತಾ ಇದ್ದಾರೆ. ಸೊ ನೋಡೋಣ, ಹನ್ನೊಂದನೇ ಕಂತಿನ ಕ್ಲಿಯರ್ ಮಾಡಿ ಏನಾದರೂ ಹನ್ನೆರಡನೇ ಕಂತು ಬಿಡುಗಡೆ ಮಾಡ್ತಾರಾ ಅಥವಾ ಎರಡೂ ಒಂದೇ ಸರಿ ಒಂದೊಂದು ಎರಡು ಮೂರು ದಿನ ಡಿಫ್ರೆನ್ಸಲ್ಲಿ ಏನಾದರೂ ಬಿಡುಗಡೆ ಮಾಡ್ತಾರಾ, ಎಲ್ಲ ಕೂಡ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಇದೇ ಒಂದು ಖುಷಿ ವಿಚಾರ. ನಾವು ಇಲ್ಲಿ ಬಂದ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮತ್ತೆ ಒಂದು ಪತ್ರಿಕೆಯಲ್ಲಿ ತಿಳಿಸಿದ್ದಾರೆ. ಅಂತಂದರೆ ನಾವು ಬಂದ್ ಮಾಡಲ್ಲ, ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹನ್ನೊಂದನೇ ಕಂತಿನ ಹಣನೂ ಕೂಡ ಅಷ್ಟೇ ಹಾಕೋದಕ್ಕೆ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಇದೇ ತಿಂಗಳಲ್ಲಿ ನಾಲ್ಕು ಸಾವಿರನೂ ಕೂಡ ಪಡ್ಕೋತೀರಾ ಅಂತ ಹೇಳಿದ್ದಾರೆ. ಬಟ್ ನೋಡೋಣ, ಹನ್ನೊಂದನೇ ಕಂತು ಮಾತ್ರ ಬರುತ್ತೋ ಈ ತಿಂಗಳಲ್ಲಿ ಅಥವಾ ಹನ್ನೆರಡು ಕಂತಿಂದು ಕೂಡ ಬರುತ್ತೋ, ಎರಡು ಕಂತಿಂದು ಬರುತ್ತೋ, ಒಂದು ಕಂತಿಂದು ಬರುತ್ತೋ ನೋಡೋಣ. ಸದ್ಯಕ್ಕಂತೂ ಯಾರು ಕೂಡ ಹೋಪ್ಸ್ ಕಳ್ಕೊಬಿಡಿ, ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಕೂಡ ಈಗ ಸದ್ಯಕ್ಕಂತೂ ವೆಯ್ಟ್ ಮಾಡೋಂಗಿಲ್ಲ, ಇವತ್ತೇ ಬರುತ್ತಾ ನಾಳೆ ಬರುತ್ತಾ ಅಂತ ಹೇಳ್ಬಿಟ್ಟು. ಅದು ಖಂಡಿತವಾಗ್ಲೂ ಬಂದ ದಿನವೇ ಬಂತು ಅಂತ ತಿಳ್ಕೊಳ್ಳಿ. ಬಟ್ ಸದ್ಯಕ್ಕಂತೂ ಇವತ್ತೇ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. I hope ಈ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.